ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. 2024ನೇ ಇಸ್ವಿಯ ಸೆಪ್ಟೆಂಬರ್ ತಿಂಗಳಿನ ಕನ್ಯಾ ರಾಶಿಯ ಭವಿಷ್ಯ. ಎಲ್ಲ ಭವಿಷ್ಯಗಳು ಕೂಡ ಗ್ರಹ ಗತಿಯ ಮೇಲೆ ಅವಲಂಬಿತವಾಗಿದ್ದರಿಂದ ಗ್ರಹಗಳ ಗತಿಯನ್ನು ನಾವು ವೀಕ್ಷಿಸೋಣ. ರವಿಯು ಕ್ರಮವಾಗಿ 12ನೇ ಮನೆ ಹಾಗೂ ಸ್ವಕ್ಷೇತ್ರವಾಗಿರ್ತಕ್ಕಂತಹ 1ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಕುಜಗ್ರಹನು 10ನೇ ಮನೆಯಲ್ಲಿ, ಬುಧಗ್ರಹನು 11 ಹಾಗೂ 12ನೇ ಮನೆಯಲ್ಲಿ, ಗುರುಗ್ರಹನು 9ನೇ ಮನೆಯಲ್ಲಿ, ಶುಕ್ರಗ್ರಹನು 1ನೇ ಮನೆಯಲ್ಲಿ ಹಾಗೂ ಕ್ರಮವಾಗಿ 2ನೇ ಮನೆಯಲ್ಲಿ, ಶನೈಶ್ಚರನು ಅಷ್ಟಮ ಸ್ಥಾನ 6ನೇ ಮನೆಯಲ್ಲಿ ಸ್ವಕ್ಷೇತ್ರವಾದ ಕುಂಭರಾಶಿಯಲ್ಲಿಯೂ, ರಾಹುಗ್ರಹನು 7ನೇ ಮನೆಯಲ್ಲಿಯೂ, ಕೇತುಗ್ರಹನು ಜನ್ಮಸ್ಥಾನ ಅಂದರೆ 1ನೇ ಮನೆಯಲ್ಲಿ ಅಂದರೆ ಕನ್ಯಾ ರಾಶಿಯಲ್ಲಿಯೂ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಗ್ರಹಗಳು ಶುಭಾಶುಭ ಫಲಗಳನ್ನು ಸೂಚನೆಯನ್ನು ಮಾಡುತ್ತಾರೆ. ರವಿಯು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ನ್ಯಾಯ, ನೀತಿ, ನಡವಳಿಕೆಯಿಂದ ಇರತಕ್ಕಂಥವರಿಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಉತ್ತಮವಾಗಿರ್ತಕ್ಕಂತಹ ಫಲಗಳನ್ನು ಕೊಡ್ತಾನೆ. ಆದರೆ ನ್ಯಾಯ ನೀತಿಯಲ್ಲಿ ನಡವಳಿಕೆ ಇರುವಂಥವರಾಗಬೇಕು. ಹಾಗೂ ಜನಪ್ರಿಯತೆಯನ್ನು ಕೊಡ್ತಾನೆ. ಆ ಜನಪ್ರಿಯತೆಯಿಂದ ಲಾಭವನ್ನು ಕೂಡ ರವಿಗ್ರಹನು ಅನುಗ್ರಹವನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಆ ರವಿಯು 1ನೇ ಮನೆಯಲ್ಲಿ ಇರುವಾಗ ಪ್ರಯಾಣ, ಆಯಾಸ, ಆಯಾಸದಿಂದ ಅನಾರೋಗ್ಯವನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಅನಾರೋಗ್ಯದಿಂದ ಕಷ್ಟ ಮತ್ತು ನಷ್ಟಗಳು ಕೂಡ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಆ ಅಪರಾರ್ಧದಲ್ಲಿ, ಉತ್ತರಾರ್ಧದಲ್ಲಿ ಆರೋಗ್ಯ ಬಗ್ಗೆ ಕಾಳಜಿ ವಹಿಸುವುದು ಬಹಳ ಉತ್ತಮ. ಕುಜಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಾಡತಕ್ಕಂತಹ ವೃತ್ತಿಯಲ್ಲಿ ಪ್ರಗತಿಯನ್ನು, ಆ ಪ್ರಗತಿಯಿಂದ ಯಶಸ್ಸನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಹಾಗೂ ದೇಹದ ಉಷ್ಣಾಂಶವನ್ನು ಕೂಡ, ಉಷ್ಣಾಂಶದ ಹೆಚ್ಚಿಸುವಿಕೆಯನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಹಾಗೂ ದೇಹದ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ಕೂಡ ಆ ಕುಜಗ್ರಹನು ಸೂಚನೆಯನ್ನು ಮಾಡ್ತಾನೆ. ಸ್ತ್ರೀಯರಿಗೆ ಹಾರ್ಮೋನು ಏರುಪೇರುಗಳನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಅದೇ ರೀತಿಯಾಗಿ ರಾಶಿ ಅಧಿಪತಿಯಾಗಿರ್ತಕ್ಕಂತಹ ಬುಧಗ್ರಹನು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂತಹ ವಾತಾವರಣ ಪ್ರಾಪ್ತಿ, ವಿದ್ಯೆಯಲ್ಲಿ ಉತ್ತೀರ್ಣರಾಗತಕ್ಕಂತಹ ಯೋಗಗಳನ್ನು, ಅದೇ ರೀತಿಯಾಗಿ ಸುಖ, ಅದೇ ರೀತಿಯಾಗಿ ವಿದ್ಯಾರ್ಥಿ ವೃತ್ತಿಯಲ್ಲಿರುವವರಿಗೆ ಧನಲಾಭಾದಿಗಳನ್ನು ಕೂಡ ಸೂಚನೆಯನ್ನು ಮಾಡಿಸ್ತಾನೆ. ಹಾಗೆ ವಾಹನ ಪ್ರಾಪ್ತಿ, ಅದೇ ರೀತಿಯಾಗಿ ಪ್ರಶಂಸೆಯನ್ನು ಕೂಡ ಬುಧಗ್ರಹನು ಅನುಗ್ರಹಿಸ್ತಾನೆ. ಅದೇ ಬುಧಗ್ರಹನು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಆ ಸೆಪ್ಟೆಂಬರ್ ತಿಂಗಳಿನ 15 ಅಥವಾ 16ನೇ ತಾರೀಕು ನಂತರದಲ್ಲಿ ಚಾಂಚಲ್ಯಯುಕ್ತವಾಗಿರ್ತಕ್ಕಂತಹ ಮನಸ್ಥಿತಿ, ಅದೇ ರೀತಿಯಾಗಿ ಅಹಂಕಾರದಿಂದ ವಿದ್ಯೆಯಲ್ಲಿ ನಷ್ಟವನ್ನು ಕೂಡ ಹೊಂದುವ ಯೋಗಗಳನ್ನು ಕೂಡ ತೋರಿಸಿಕೊಡ್ತಾನೆ. ಗುರುಗ್ರಹನು 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕಾರ್ಯ ನೈಪುಣ್ಯತೆ, ಆ ನೈಪುಣ್ಯತೆಯಿಂದ ಅಧಿಕಾರ ವರ್ಗದವರಿಗೆ ನಿಮ್ಮ ಮೇಲೆ ಸಂತೋಷ ಹಾಗೂ ಅವರಿಂದ ಧನಪ್ರಾಪ್ತಿಯನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ನಿಮಗೆ ಕಾರ್ಯ ಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣುತ್ತೀರಾ. ಶುಕ್ರಗ್ರಹನು 1ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸುಖ ಸಾಧನಗಳ ಪ್ರಾಪ್ತಿ, ಸಾಧನಗಳಿಂದ ಸಂತೋಷ ಪ್ರಾಪ್ತಿ, ಸಾಂಸಾರಿಕ ಜೀವನದಲ್ಲಿ ಸುಖಗಳನ್ನು ಕೂಡ ಹಾಗೂ ಪರಿಮಳ ದ್ರವ್ಯ ಲಾಭ, ಆಭರಣ ಪ್ರಿಯರಿಗೆ ಆಭರಣ ಲಾಭಾದಿಗಳನ್ನು ಕೂಡ ಶುಕ್ರಗ್ರಹನು ಸೂಚನೆಯನ್ನು ಮಾಡುತ್ತಾನೆ. ಸ್ತ್ರೀಯರಿಗೆ ಅಲಂಕಾರಿಕ ವಸ್ತುಗಳ ಪ್ರಾಪ್ತಿಯನ್ನು ಕೂಡ ಶುಕ್ರಗ್ರಹನು ಸೂಚನೆಯನ್ನು ಮಾಡುತ್ತಾನೆ. ಶನೈಶ್ಚರನು 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕೋಪ, ದುಃಖ, ಪಶ್ಚಾತ್ತಾಪಗಳನ್ನು, ಅಂದರೆ ಕೋಪದಿಂದ ಯಾವುದೋ ಒಂದು ಕಾರ್ಯವನ್ನು ಮಾಡ್ತೀರಾ, ಆ ಕಾರ್ಯದಿಂದ ದುಃಖ ಪ್ರಾಪ್ತಿಯಾಗುತ್ತದೆ. ಸ್ವಲ್ಪ ದಿನದ ನಂತರದಲ್ಲಿ ನಾನು ಹೀಗೆ ಮಾಡಬಾರದಿತ್ತು ಎಂಬ ಪಶ್ಚಾತ್ತಾಪವನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಹಾಗಾಗಿ ಕೋಪದಲ್ಲಿ ಹಿಡಿತವಿರಲಿ. ರಾಹುಗ್ರಹನು 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ದಾಂಪತ್ಯ ವಿರಸವನ್ನು, ಆ ವಿರಸದಿಂದ ಸಂತಾನ ಬಗ್ಗೆ ಚಿಂತೆಯನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಆ ವಿಚ್ಛೇದನಾದಿಗಳನ್ನು ಕೂಡ ರಾಹುಗ್ರಹನು ಈ ತಿಂಗಳಲ್ಲಿ ಸೂಚನೆಯನ್ನು ಮಾಡ್ತಾನೆ. ಹಾಗಾಗಿ ಕಲಹಗಳನ್ನು ಆಗುವಾಗ ಸ್ವಲ್ಪ ಮಟ್ಟಿಗೆ ಕೋಪವನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಿ. ಕೇತುಗ್ರಹನು 1ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಾನಸಿಕ ಚಂಚಲತೆಯನ್ನು, ಆ ಉದ್ಯೋಗದಲ್ಲಿ ಅಶಾಂತಿಯನ್ನು ಕೂಡ, ಸಂತಾನ ಪ್ರಾಪ್ತಿಗೋಸ್ಕರವಾಗಿ ಚಿಂತನೆಯನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಹಾಗೂ ಕನ್ಯಾ ರಾಶಿಯವರಿಗೆ ಈ ತಿಂಗಳು ಉತ್ತಮ ದಿನಾಂಕಗಳನ್ನು ವೀಕ್ಷಿಸೋಣ. 2, 8, 20, 29 ಈ ದಿನಗಳು ಉತ್ತಮ ಫಲಪ್ರದಗಳಾಗಿದ್ದಾವೆ. ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಆರಂಭ ಮಾಡಿ ಉತ್ತಮ ಫಲಗಳನ್ನು ಹೊಂದಿಕೊಳ್ಳಿ. ಕನ್ಯಾ ರಾಶಿಯವರಿಗೆ ಉತ್ತಮ ಫಲ ಕೊಡತಕ್ಕಂತಹ ಬಣ್ಣಗಳು ಪಚ್ಚೆ, ಗಿಳಿಪಚ್ಚೆ ಹಾಗೂ ಹಳದಿ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರಿಗೆ ಗ್ರಹಗತಿಯ ಮೇಲೆ ಇರತಕ್ಕಂತಹ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.